5 ಗ್ಯಾರಂಟಿ 50,000 ಕೋಟಿ. ಇದಕ್ಕೆ ಕಾಂಗ್ರೆಸ್ ಗೆದ್ದುಕೊಳ್ಳೋದು ತಮ್ಮ ಚಿಹ್ನೆಯಲ್ಲಿರುವಂತಹ 5 ಬೆರಳುಗಳ ರೀತಿ 5 ಲೋಕಸಭಾ ಕ್ಷೇತ್ರಗಳನ್ನು ಅಂತ ಅನ್ನಿಸ್ತಾ ಇದೆ. ಹಾಗಾದರೆ ಈ 5 ಗ್ಯಾರಂಟಿ 50,000 ಕೋಟಿಗೆ Karnataka ಕಾಂಗ್ರೆಸ್ ಗೆದ್ದುಕೊಳ್ಳುವಂಥ 5 ಕ್ಷೇತ್ರಗಳು ಯಾವುದಿರಬಹುದು? ನಮ್ಮ ಒಂದು ಅನಾಲಿಸಿಸ್ನ ಪ್ರಕಾರ ಆ ಒಂದು ಲೆಕ್ಕಾಚಾರದಲ್ಲಿ ಮೊದಲು ಬರುವಂಥ ಕ್ಷೇತ್ರ ಅಂದರೆ belagavi. Belagavi ಈ ಬಾರಿ ಕಾಂಗ್ರೆಸ್ಗೆ ಸುಲಭವಾಗಿ ಕಾಣಿಸ್ತಾ ಇದೆ. ಇಲ್ಲಿ ಕಾಂಗ್ರೆಸ್ ತುಂಬ ಸ್ಟ್ರಾಂಗ್ ಆಗಿರೋ ಜೊತೆಗೆ BJP ಕೂಡ ವೀಕ್ ಆಗಿದೆ. ಹಾಗಾಗಿ belagavi ಕಾಂಗ್ರೆಸ್ ಪರವಾಗಿ ಕಾಣಿಸ್ತಾ ಇದೆ. ಇದು ಯಾವುದೇ ಗ್ಯಾರಂಟಿಗಳ ಪ್ರಭಾವದಿಂದ ಅಲ್ಲದೇ ಇದ್ರೂ ಕೂಡ ಇಲ್ಲಿ ನಾಯಕರು ಸ್ವಲ್ಪ ಕಾಂಗ್ರೆಸ್ಗೆ ಶಕ್ತಿನ ತುಂಬಿದ್ದಾರೆ ಈ ಬಾರಿ. ನಾವು ಕಳೆದ ಬಾರಿ ಅಂದರೆ ಸುರೇಶ್ ಅಂಗಡಿಯವರು 2019ರ ಚುನಾವಣೆಯಲ್ಲಿ, ಅವರು ಈಗ ದಿವಂಗತರಾಗಿರುವಂಥ ಸುರೇಶ್ ಅಂಗಡಿಯವರ ಪತ್ನಿ ಮಂಗಳಾ ಅಂಗಡಿ ಉಪಚುನಾವಣೆಯಲ್ಲಿ 2021ರಲ್ಲಿ ಗೆದ್ದರು ಅನುಕಂಪದ ಅಲೆಯಲ್ಲಿ. ಮತಗಳ ಅಂತರ ಬಹಳ ಕಡಿಮೆ ಇತ್ತು. ಸತೀಶ್ ಜಾರಕಿಹೊಳಿ ವಿರುದ್ಧ 5420 ಮತಗಳ ಅಂತರದಿಂದ ಅಷ್ಟೇ ಗೆದ್ದಿತ್ತು. ಈ ಬಾರಿ ಆ ಅಂತರ ತೀರಾ ಹೋಗಿ ಕಾಂಗ್ರೆಸ್ ಪರವಾಗಿ ಗೆಲುವು ಬರುತ್ತೆ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಕಾರಣ ಆಗ್ತಾ ಇರುವಂಥದ್ದು ಇಲ್ಲಿ BJPಯಿಂದ ಪ್ರಬಲ ಅಭ್ಯರ್ಥಿ ಕಾಣಿಸ್ತಾ ಇಲ್ಲ. ಪ್ರಬಲ ಅಭ್ಯರ್ಥಿ ಬಂದರೆ ಮಾತ್ರ ಇಲ್ಲಿ ಲೆಕ್ಕಾಚಾರ ಚೇಂಜ್ ಆಗ್ಬೋದು. ಇಲ್ಲದಿದ್ದರೆ ಸದ್ಯಕ್ಕೆ ಕಾಂಗ್ರೆಸ್ ಪರ belagaviಯಲ್ಲಿ ಲೆಕ್ಕಾಚಾರ ಇದೆ. ಈಗಾಗಲೇ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಕಣಕ್ಕಿಳಿಬಹುದು, ಇಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಕಣಕ್ಕಿಳಿಬಹುದು ಅಂತ ಹೇಳಲಾಗ್ತಾ ಇದೆ. ಆದರೆ ಕಾಂಗ್ರೆಸ್ಗೆ ಅಭ್ಯರ್ಥಿ ಯಾರು ಕಣಕ್ಕಿಳಿದ್ರೂ ಕೂಡ ಇಲ್ಲಿ ಈಗಾಗಲೇ ಕ್ಷೇತ್ರಗಳಲ್ಲಿ ಬಲ ಇದೆ. belagavi ಉತ್ತರದಿಂದ ಆಸಿಫ್ ಸೇಠ್ ಇದ್ದಾರೆ. belagavi ದಕ್ಷಿಣದಿಂದ BJP Abhay Patil ಇದ್ರೂ ಕೂಡ belagavi ಗ್ರಾಮಾಂತರದಲ್ಲಿ ಪ್ರಭಾವಿ ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದಾರೆ. ಇನ್ನು ಬೈಲಹೊಂಗಲದಲ್ಲಿ ಮಹಾಂತೇಶ್ ಕೌಜಲ್ಗಿ, ಸವದತ್ತಿ ಯಲ್ಲಮ್ಮ ಕ್ಷೇತ್ರದಿಂದ ವಿಶ್ವಾಸ್ ವೈದ್ಯ ಇದ್ದಾರೆ. ರಾಮದುರ್ಗದಿಂದ ಅಶೋಕ್ ಪಟ್ಟಣ್, ಈ ಅಂದರೆ ಸಿದ್ದರಾಮಯ್ಯನವರ ಆಪ್ತರು ಅಶೋಕ್ ಪಟ್ಟಣ್, ಇವರೆಲ್ಲ ಬಹಳಷ್ಟು ಇಲ್ಲಿನ ಹಿಡಿತ ಹೊಂದಿರುವಂಥವ್ರು belagavi ಕ್ಷೇತ್ರದಲ್ಲಿ, belagaviಯ ಬೇರೆ ಬೇರೆ ವಿಧಾನಸಭಾ ಸೆಗ್ಮೆಂಟ್ಗಳಲ್ಲಿ. ಹಾಗಾಗಿ BJPಯಿಂದ ಸುರೇಶ್ ಅಂಗಡಿಯವ್ರ ನಂತರ, ಸುರೇಶ್ ಅಂಗಡಿಯವರು 2019ರಲ್ಲಿ ರಾಜ್ಯದಲ್ಲೇ ಅತ್ಯಂತ ಹೆಚ್ಚಿನ ಅಂತರದಲ್ಲಿ ಗೆದ್ದಂಥ ಲೋಕಸಭಾ ಅಭ್ಯರ್ಥಿಗಳಲ್ಲಿ ಒಬ್ಬರಾಗಿದ್ದರು. ಅಂದರೆ ಎರಡನೇ ಅತ್ಯಂತ ಹೆಚ್ಚು ಅಂತರದಲ್ಲಿ ಗೆದ್ದಿದ್ರು. ಮೊದಲನೇದು ಅನಂತಕುಮಾರ್ ಹೆಗಡೆ, ಎರಡನೇ ಅತ್ಯಂತ ಹೆಚ್ಚು ಅಂತರದಿಂದ ಗೆದ್ದಂಥ, ಅಂದರೆ ದೊಡ್ಡ ಅಂತರ ಇತ್ತು ಅವರ ಗೆಲುವಿಗೆ. ಹಾಗಾಗಿ ಅಷ್ಟು BJPಯ ಭದ್ರಕೋಟೆಯಾಗಿದ್ದ belagavi ಈ ಬಾರಿ ಛಿದ್ರ ಆಗುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದೆ.
ಹಾಗಾದರೆ belagavi ನಂತರ ಮತ್ತೊಂದು ಕ್ಷೇತ್ರ ಯಾವುದು ಅಂತ ನೋಡೋದಾದರೆ davanagere. ಸದ್ಯ ದಾವಣಗೆರೆಯಲ್ಲಿ BJPಯ GM Siddeshwar ಇದ್ದಾರೆ ಸಂಸದರಾಗಿ. ಆದರೆ ಅವರ ಶಕ್ತಿ ಎಲ್ಲೋ ಕುಂದಿದೆ ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ನೋಡಿದಾಗ GM Siddeshwar ಅಷ್ಟು ಪ್ರಭಾವಿ ಅಂತ ಅನ್ನಿಸ್ತಾ ಇಲ್ಲ. ಈ ಬಾರಿ congress ಅವರಿಗೆ ಖಂಡಿತ ಟಕ್ಕರ್ ಕೊಡುತ್ತೆ, ಅವರನ್ನು ಸೋಲಿಸುವಂಥ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಇಲ್ಲಿ ಈಗಾಗಲೇ ದಾವಣಗೆರೆಯಲ್ಲಿ ಶಾಸಕರು ಕಾಂಗ್ರೆಸ್ನವರೇ ತುಂಬ ಹೋಗಿದ್ದಾರೆ. 8ಕ್ಕೆ 8 ಕ್ಷೇತ್ರಗಳಲ್ಲಿ congress ಶಾಸಕರಿದ್ದಾರೆ. ಇದೊಂದು ದೊಡ್ಡ ಪ್ಲಸ್ಸು. ಜಗಳೂರು, ಹರಪನಹಳ್ಳಿ, ಇದು ಬಳ್ಳಾರಿ ಭಾಗ ಆದರೂ ಕೂಡ, ವಿಜಯನಗರ ಬಳ್ಳಾರಿ ಭಾಗ ಆದರೂ ಕೂಡ ಬಿ ದೇವೇಂದ್ರಪ್ಪ ಕಾಂಗ್ರೆಸ್ನಿಂದ ಇದ್ದರೆ, ಈ ಕಡೆ ಲತಾ ಮಲ್ಲಿಕಾರ್ಜುನ್ ಪಕ್ಷೇತರ ಆದರೂ ಕೂಡ ಕಾಂಗ್ರೆಸ್ಗೆ ಬೆಂಬಲ ಸೂಚಿಸಿದ್ದಾರೆ. ಹರಿಹರದಲ್ಲಿ BP Harish, Davanagere ಉತ್ತರದಲ್ಲಿ SS Mallikarjun, Davanagere Dakshina Shamanur Shivashankarappa, Mayakonda KS Basavanthappa, Channagiri Shivaganga Basavaraj, Honnali DG Shanthanagowda ಎಲ್ಲರೂ ಕೂಡ ಕಾಂಗ್ರೆಸ್ನವರೇ. ಹಾಗಾಗಿ 8ಕ್ಕೆ 8 ಕ್ಷೇತ್ರ congress ಕೈಯಲ್ಲಿರೋದ್ರಿಂದ GM Siddeshwara ಅವರೇನಾದರೂ ಅಭ್ಯರ್ಥಿ ಆದರೆ ಈ ಬಾರಿ ಕಷ್ಟ ಇದೆ ಗೆಲುವು. ಏನೇ ಮೋದಿ ಅಲೆ ಇದ್ರೂ ಕೂಡ ದಾವಣಗೆರೆಯಲ್ಲಿ congress ಅಬ್ಬರಿಸುತ್ತೆ. ಇಲ್ಲಿ ಬಹುತೇಕ SS Mallikarjun ಅವರ ಪತ್ನಿ ಪ್ರಭಾ ಮಲ್ಲಿಕಾರ್ಜುನ್ ಕಣಕ್ಕಿಳಿಯುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸಚಿವರ ಪತ್ನಿ ಕಣಕ್ಕಿಳಿದ್ರಂತೂ ಅದು davanagere ಒಂಥರ ಶಾಮನೂರ್ ರಿಪಬ್ಲಿಕ್ ಇದ್ದ ಹಾಗೆ, ಅಲ್ಲಿ congress ಪರವಾದಂಥ ಅಲೆ ಅಂತೂ ಖಂಡಿತ ಇರುತ್ತೆ. ಹಾಗಾಗಿ ಆ ಕುಟುಂಬ ಲಿಂಗಾಯತ ಮತಗಳು ಖಂಡಿತ BJP ವಿರುದ್ಧವಾಗಿ congress ಪರ ಈ ಬಾರಿ ನಿಲ್ತಾವೆ ಅಂತ ಅನ್ನಿಸ್ತಾ ಇದೆ. ಇದರ ಜೊತೆಗೇನೆ ಈ ಬಾರಿ ರೇಣುಕಾಚಾರ್ಯ ಕೂಡ ಇಲ್ಲಿ ಒಂದು ಗಾಳ ಹಾಕಿದ್ದಾರೆ, ಟಿಕೆಟ್ ಬೇಕು ಅಂತ. ಆದರೂ ಅವರಷ್ಟು ಪ್ರಭಾವಿಯಾಗುವಂಥ ಸಾಧ್ಯತೆ ಇಲ್ಲ ಅಂತ ಅವ್ರನ್ನ ಅಭ್ಯರ್ಥಿ ಮಾಡಿದರೂ ಕೂಡ ಗೆಲ್ಲುವಂಥ ಸಾಧ್ಯತೆಗಳು ಕಡಿಮೆ. congress ಪರವಾದ ಅಲೆ ದಾವಣಗೆರೆಯಲ್ಲಿ ಇದೆ ಅಂತ ಅನ್ನಿಸ್ತಾ ಇದೆ. ಇನ್ನು chamarajanagara, ಇದಕ್ಕಿಂತ ಮೊದಲು chitradurga ನೋಡೋದಾದರೆ chitradurga ಕೂಡ congress ಪರವಾದ ಅಲೆಯನ್ನು ಹೊಂದಿದೆ ಈ ಬಾರಿ ಅಂತ ಹೇಳ್ಬೋದು. ಯಾಕೆಂದರೆ ಚಿತ್ರದುರ್ಗದಲ್ಲಿ ವಲಸೆ ಅಭ್ಯರ್ಥಿಗಳು ಬಂದು ನಿಲ್ತಾರೆ, ಗೆಲ್ತಾರೆ. SC ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಈ ಬಾರಿ ಆನೇಕಲ್ ನಾರಾಯಣ ಸ್ವಾಮಿ ಅಲ್ಲಿ ಆನೇಕಲ್ಲಿಂದ ಅಲ್ಲಿ ಹೋದ್ರು, ಗೆದ್ರು. ಅದೆಲ್ಲ ಕೂಡ ಮೋದಿ ಅಲೆಯಲ್ಲಿ ಗೆದ್ದಿದ್ದು. ಯಾರು ಹೋದ್ರು ಕೂಡ ಅಲ್ಲಿ BJP ಅನ್ನೋ ಹೆಸರಲ್ಲಿ ಗೆದ್ದಿದ್ದಾರೆ. ಅಂದರೆ ಇತ್ತೀಚೆಗೆ 2009ರ ನಂತರ ಗೆದ್ಕೊಂಡ್ಬಂದಿದ್ದಾರೆ. ಆದರೆ 2014ರಲ್ಲಿ BN Chandrappa ಗೆದ್ದಿದ್ರು ಕಾಂಗ್ರೆಸ್ನಿಂದ. ಆದರೆ 2009, 2019ರಲ್ಲಿ BJP, ಆಗ ಜನಾರ್ದನ್ ಸ್ವಾಮಿ ಇದ್ರು 2009ರಲ್ಲಿ, 2014ರಲ್ಲಿ ಆನೇಕಲ್ ನಾರಾಯಣ ಸ್ವಾಮಿ ಗೆದ್ದಿದ್ದಾರೆ. ಆದರೆ ಈ ಬಾರಿ ಇಲ್ಲಿ ಕಾಂಗ್ರೆಸ್ನ ಅಬ್ಬರ ಇದೆ ಅಂತ ಹೇಳ್ಬೋದು. ಒಂದೇ ಒಂದು ಕ್ಷೇತ್ರ ಹೊಳಲ್ಕೆರೆಯಲ್ಲಿ M Chandrappa ಬಿಟ್ಟರೆ ಮೊಳಕಾಲ್ಮೂರು, ಚಳ್ಳಕೆರೆ, chitradurga, ಹಿರಿಯೂರು, ಹೊಸದುರ್ಗ, ಸಿರಾ, ಪಾವಗಡ, ತುಮಕೂರು ಭಾಗ ಕೂಡ ಇದಕ್ಕೆ ಸೇರೋದ್ರಿಂದ ಎರಡು ಕ್ಷೇತ್ರಗಳು ಸಿರಾ, ಪಾವಗಡ, ಇದು ಕಾಂಗ್ರೆಸ್ನ ಭದ್ರಕೋಟೆಯಾಗುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ. ಈ ಬಾರಿ chitradurga congress ಪರವಾದ ಅಲೆಯನ್ನು ತೋರಿಸ್ತಾ ಇದೆ. BJPಯಿಂದ ಪ್ರಬಲ ಅಭ್ಯರ್ಥಿಗಳ ಈಗಾಗಲೇ ಸ್ವಾಮೀಜಿ ಅವರನ್ನು ನಿಲ್ಲಿಸೋಣ ಅನ್ನುವಂಥದ್ದು ಕೂಡ ಇಲ್ಲಿ ಲೆಕ್ಕಾಚಾರ ನಡೀತಾ ಇದೆ. ಆದರೆ ಯಾರನ್ನು ನಿಲ್ಲಿಸಿದ್ರು ಕೂಡ ಎಲ್ಲೋ ಒಂದು ಕಡೆ chitradurga ದಲ್ಲಿ ಕಾಂಗ್ರೆಸ್ ಪರವಾದಂಥ ಅಲೆ ಕಾಣಿಸ್ತಾ ಇದೆ ಅನ್ನುವಂಥದ್ದು. ಮತ್ತೊಂದು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ. ಈ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಂತೂ DK Suresh ಅವರು ಕಳೆದ ಬಾರಿ ಒಂದೇ ಒಂದು ಲೋಕಸಭಾ ಗೆದ್ದಿದ್ದು ಬೆಂಗಳೂರು ಗ್ರಾಮಾಂತರ. ಗೆದ್ದಿರುವ ಕ್ಷೇತ್ರವನ್ನು ಬಿಟ್ಕೊಡೋ ಚಾನ್ಸೇ ಇಲ್ಲ. ಯಾಕೆಂದರೆ ಇಲ್ಲಿ ಕನಕಪುರ ಕ್ಷೇತ್ರ ಬರುತ್ತೆ, ಬಂಡೆ DK Shivakumar DCM ಅವರ ಕ್ಷೇತ್ರವನ್ನು ಅವ್ರು ಬಿಟ್ಕೊಡೋ ಚಾನ್ಸ್ ಇದೆಯಾ? ಚಾನ್ಸೇ ಇಲ್ಲ. ಇನ್ನು ರಾಮನಗರ ಕೂಡ ಅವರೇ ಗೆದ್ಕೊಂಡಿದ್ದಾರೆ. ಇಕ್ಬಾಲ್ ಹುಸೇನ್ ಅವರು ನಿರಂತರವಾಗಿ ಸೋತು ಸೋತು ಗೆದ್ದಿರುವಂಥ ಇಕ್ಬಾಲ್ ಹುಸೇನ್ ಇಲ್ಲಿದ್ದಾರೆ. ಹಾಗಾಗಿ ಕನಕಪುರ, ರಾಮನಗರ, ಮಾಗಡಿ, ಆನೇಕಲ್ಲು, ಕುಣಿಗಲ್ ಇಷ್ಟು ಕೂಡ ಈ ಕ್ಷೇತ್ರಗಳಲ್ಲಿ 5 ಕ್ಷೇತ್ರಗಳು ಕಾಂಗ್ರೆಸ್ ಕೈಯಲ್ಲಿದೆ. ಒಂದು ಚನ್ನಪಟ್ಟಣ HD Kumaraswamy, ಇನ್ನೊಂದು ಬೆಂಗಳೂರು ಸೌತ್ M Krishnappa, Rajarajeshwara Nagar Munirathna. ಈ ಮೂರನ್ನು ಬಿಟ್ಟರೆ 5 ಕಾಂಗ್ರೆಸ್ ಕೈಯಲ್ಲಿದೆ. ರಾಜ್ಯದ DCM ಕ್ಷೇತ್ರ ಇದು, ಹಾಗಾಗಿ ಬಿಟ್ಕೊಡೋ ಚಾನ್ಸೇ ಇಲ್ಲ. ಅಲ್ಲಿ DK Suresh ನಿಂತ್ಕೋತಾರ ಇಲ್ಲ ಕುಸುಮಾ ನಿಂತ್ಕೋತಾರೋ ಗೊತ್ತಿಲ್ಲ. ಆದರೆ ಕಾಂಗ್ರೆಸ್ ಬೆಂಗಳೂರು ಗ್ರಾಮಾಂತರದಲ್ಲಿ ಮತ್ತೊಮ್ಮೆ ತನ್ನ ಛಾಪನ್ನು ಮೂಡಿಸಿ ಗೆಲ್ಲುವಂಥ ಪ್ರಯತ್ನ ಮಾಡುತ್ತೆ. ಬಹುತೇಕ ಕಾಂಗ್ರೆಸ್ ಪರವಾದಂಥ ಅಲೆ ಬೆಂಗಳೂರು ಗ್ರಾಮಾಂತರದಲ್ಲಿದೆ. ಆದರೆ JDSಗೆ ಏನಾದ್ರು ಟಿಕೆಟ್ ಸಿಕ್ಕಿದ್ದೆ ಆದರೆ ಬದಲಾಗುವಂಥ ಸಾಧ್ಯತೆ ಇದೆ. ಇಲ್ಲಿ ಕೂಡ ಒಂದಷ್ಟು ಲೆಕ್ಕಾಚಾರ ಚೇಂಜ್ ಆಗುವಂಥ ಸಾಧ್ಯತೆ ಇದೆ. ಇನ್ನು chamarajanagara ಮುಂದಿನ ಕ್ಷೇತ್ರ, ಕಾಂಗ್ರೆಸ್ಗೆ ಸ್ವಲ್ಪ ಪಾಸಿಟಿವ್ ಆಗಿ ಕಾಣಿಸ್ತಾ ಇರುವಂಥ ಕ್ಷೇತ್ರ ಅಂದರೆ chamarajanagara. chamarajanagara ದಲ್ಲಿ ಶ್ರೀನಿವಾಸ್ ಪ್ರಸಾದ್ ಈಗಾಗಲೇ ನಾನು ನಿಲ್ಲೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಕಳೆದ ಬಾರಿ ಕೂಡ ಶ್ರೀನಿವಾಸ್ ಪ್ರಸಾದ್ ಗೆದ್ದಿದ್ದು ಕೇವಲ 1817 ಮತಗಳ ಅಂತರದಿಂದ, ಅತ್ಯಂತ ಕಡಿಮೆ ಮತಗಳ ಅಂತರದಿಂದ ಗೆದ್ದಂಥ ಅಭ್ಯರ್ಥಿಗಳಲ್ಲೊಬ್ಬರಾಗಿದ್ದರು. ಹಾಗಾಗಿ ತಾನಿನ್ ಚುನಾವಣೆಗೆ ನಿಲ್ಲೋದಿಲ್ಲ ಅಂತ ಬೇರೆ ಹೇಳಿರೋದ್ರಿಂದ ಶ್ರೀನಿವಾಸ್ ಪ್ರಸಾದ್ ಕಾಂಗ್ರೆಸ್ನಲ್ಲಿದ್ದರು, BJP ಬಂದರು, ಬೇರೆ ಬೇರೆ ಥರದಲ್ಲಿ ಅವರು ಬದಲಾವಣೆ ಅಂದರೆ BJPಯ ಮತಗಳೇ ಗೆಲ್ಲಿಸಿದೆ ಅಥವಾ ಶ್ರೀನಿವಾಸ್ ಪ್ರಸಾದೇ ಗೆದ್ದಿದ್ದಾರೆ ಅನ್ನೋದಕ್ಕಿಂತ chamarajanagara ದಲ್ಲಿ ಯಾರ ಪರವಾಗಿ ಕೂಡ ಬರಬಹುದು ಅನ್ನುವಂಥ ಸಾಧ್ಯತೆ ಸದಾ ಇರುತ್ತೆ. ಇನ್ನು ಈ ಬಾರಿ ಅಂತೂ ಹೆಗ್ಗಡದೇವನಕೋಟೆ, ನಂಜನಗೂಡು, ವರುಣ ಸಿದ್ದರಾಮಯ್ಯನವ್ರ ಕ್ಷೇತ್ರ ಬರುತ್ತೆ, ಟಿ ನರಸೀಪುರ, ಕೊಳ್ಳೇಗಾಲ, chamarajanagara, ಗುಂಡ್ಲುಪೇಟೆ ಎಲ್ಲ ಕ್ಷೇತ್ರಗಳು ಕೂಡ ಇಲ್ಲಿ ಕಾಂಗ್ರೆಸ್ ಕೈಯಲ್ಲಿ ಹೆಚ್ಚು ಕಡಿಮೆ ಇದ್ದಾವೆ. ಹಾಗಾಗಿ ಇಲ್ಲಿ ಕಾಂಗ್ರೆಸ್ ಪ್ರಬಲವಾಗಿ ಈ ಬಾರಿ ಒಳ್ಳೆ ಅಭ್ಯರ್ಥಿನ, ಇನ್ನು ಶ್ರೀನಿವಾಸ್ ಪ್ರಸಾದ್ ಅವರು ನಿವೃತ್ತಿ ಆಗ್ತಿರೋದ್ರಿಂದ ಅವರ ಅಳಿಯನ್ನ ನಿಲ್ಲಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಮಹೇಶ್ ನಿಲ್ತಾರೆ ಅಂತ ಕೂಡ ಕೊಳ್ಳೇಗಾಲದ ಮಾಜಿ ಶಾಸಕ BSPಯಿಂದ BJP ಬಂದವರು ಅವ್ರು ನಿಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಮಹೇಶ್ ನಿಂತರೆ ಒಂದು ಸ್ಪರ್ಧೆ ಇರಬಹುದು, ಆದರೆ ಕಾಂಗ್ರೆಸ್ನಿಂದ ಇಲ್ಲಿ ಪ್ರಬಲವಾಗಿ ಸಿದ್ದರಾಮಯ್ಯನವರ ತವರು ಕ್ಷೇತ್ರ ಇಲ್ಲೇ ಬರುತ್ತೆ, ವರುಣ ಬರುತ್ತೆ. ಇನ್ನು HC Mahadevappa ಕಣಕ್ಕಿಳಿತಾರೆ ಅಂತ ಹೇಳಲಾಗ್ತಾ ಇದೆ. ಅವ್ರು ಕಣಕ್ಕಿಳಿದ್ರೆ ಗೆಲುವು ಖಂಡಿತ ಅನ್ನುವಂಥದ್ದು ಇಲ್ಲಿ ಈಗಾಗಲೇ ಕಾಂಗ್ರೆಸ್ ಅಂದಾಜು ಮಾಡಿ ಅವ್ರನ್ನ ಕಣಕ್ಕಿಳಿಸುವಂಥ ಯೋಚನೆಯಲ್ಲಿದೆ. ಆದರೆ ಅವರು ತಮ್ಮ ಪುತ್ರ ಸುನೀಲ್ ಬೋಸ್ಗೆ ಟಿಕೆಟನ್ನು ಕೇಳ್ತಾ ಇದ್ದಾರೆ. chamarajanagara ದಲ್ಲಿ ಯಾಕೋ BJP ತುಂಬ ವೀಕ್ ಆಗಿ ಕಾಣಿಸ್ತಾ ಇದೆ. ಈ ಇಷ್ಟು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪ್ರಾಬಲ್ಯವನ್ನು ಮೆರೆಯುವ ಲಕ್ಷಣ ಕಾಣಿಸ್ತಾ ಇದೆ. ಒಂದು belagavi, ಇನ್ನೊಂದು davanagere, ಇನ್ನೊಂದು chamarajanagara, ಇನ್ನೊಂದು chitradurga, ಇನ್ನೊಂದು ಬೆಂಗಳೂರು ಗ್ರಾಮಾಂತರ. ನಿಮಗೇನು ಅನ್ಸುತ್ತೆ, ಯಾವ ಕ್ಷೇತ್ರ ಕಾಂಗ್ರೆಸ್ ಪಾಲಾಗುತ್ತೆ 5 ಕ್ಷೇತ್ರ ಅಥವಾ 5ಕ್ಕಿಂತ ಹೆಚ್ಚು. BJP ಯಾವ ಕ್ಷೇತ್ರಗಳಲ್ಲಿ ವೀಕ್ ಆಗಿದೆ ಅನ್ಸುತ್ತೆ, ನೀವು ಕೂಡ ಕಮೆಂಟ್ ಮಾಡಿ.